Pass of the government.
ಕಬ್ಬೆಲ್ಲ ಸಪುರ ಸಪುರ ಮತ್ತು ಗಿಡ್ಡ. ನಾವು ಚೌತಿಗೆ ಮತ್ತು ಕೊರಲ ಹಬ್ಬಕ್ಕೆ ಕಬ್ಬುಗಳನ್ನು ಕೊಡ್ತೇವೆ. ಇಲ್ಲಿ ಕೆಲವು ಚರ್ಚಿಗಳಿಗೆ ಕೊಡ್ತೇವೆ. ಮತ್ತು ಗಣಪತಿಗೆಲ್ಲ ಲೈನ್ ಸೇಲ್ ಮಾಡ್ತಾರೆ. ಹೋಲ್ಸೇಲ್ ಕೊಟ್ಟು ಎಲ್ಲ ಸೇಲ್ ಮಾಡ್ತಾರೆ.
ರೇಟ್ ಹೇಗೆ?
ಸ್ವಲ್ಪ ಇದು ಹೋಗಿದೆ ಈ ಸಲ. ಈ ಸಲ ರೇಟ್ ಸ್ವಲ್ಪ ಕಡಿಮೆ ಹೊಸಲಕ್ಕಿಂತ.
ಒಂದೇ ಲೆಕ್ಕದ ಕಬ್ಬ, ಬೇರೆ ಬೇರೆ ಕಬ್ಬ ನಿಮ್ಮದು?
ಕಬ್ಬು ಇಲ್ಲ, ಒಂದೇ ಲೆಕ್ಕ ಇಲ್ಲ ಈ ಸಲ.
ಅಲ್ಲ, ಕಪ್ಪು ಕಬ್ಬು ಮಾತ್ರ, ಕೀಚೆ ಕಬ್ಬು ಉಂಟಲ್ಲ?
ಕೀಚಿ ಮಾತ್ರ, ಉದ್ದದ್ದು ಜಾಸ್ತಿ ಇಲ್ಲ. ಮಳೆಗೆ ಕಬ್ಬು ದೊಡ್ಡದಾಗಲಿಲ್ಲ, ಅದು ಗಿಡ್ಡವೇ. ಇದು ಬಿಡಲಿಲ್ಲ, ಸಿಪ್ಪೆ ಬಿಡಲಿಲ್ಲ. ಒಂದು 1.5 ಎಕರೆಯಲ್ಲಿ.
ಎಷ್ಟು ಕಬ್ಬು ಬರುತ್ತೆ ಸರ್?
ಒಂದು 15 15,000, 16,000. ತುಂಟನ್ನು ಮಾಡಿ ಹಾಕ್ತೇವೆ, ಮತ್ತು ಹಟ್ಟಿ ಗೊಬ್ಬರ ಎಲ್ಲ ಮಾಡಿ ಒಟ್ಟು ಮಾಡಿ ಮಿಕ್ಸ್ ಮಾಡಿ ಆಗುದು.
ಕಬ್ಬಲ್ಲದೆ ಬೇರೆ ಏನು ಮಾಡ್ತೀರಾ?
ಕಬ್ಬು ತರಕಾರಿ ಮಾಡ್ತೇವೆ, ಬೂದು ಕುಂಬಳಕಾಯಿ ಮಾಡ್ತೇವೆ.
ಇಲ್ಲ ಇಲ್ಲ, ಬೇರೆ ಇದರಲ್ಲಿ ಏನು ಮಾಡೋದಿಲ್ಲ. ಕೆಲಸ ನಮಗೆ ಇವತ್ತು ಕಡಿಮೆ, ಇಲ್ಲದಿದ್ದರೆ ಒಂದು 15-20 ಜನ ಬೇಕಾಗ್ತದೆ. ಒಂದು 15,000 ಕಬ್ಬು ತೆಗಿಲಿಕ್ಕೆ ಒಂದು 50 ಆಳು ಬೇಕಾಗ್ತದೆ.
ಎಷ್ಟು ದಿನ?
ಒಂದು 3 ದಿವಸ, 3 ದಿವಸದಲ್ಲಿ ಆಗಬೇಕು.
ಬರ್ಬಲೆ ಚೂರು ಇಂಚು ಬಲ್ಲಿ ಇಡೆ ಬಲ್ಲಿ.
उठा के पकड़ेगा तब आएगा ना, ऐसे ही पकड़े जाएगा तो।
तुम्ही 22,000 केला गे ಕಬ್ಬು. ಮಿಥುನ್ ಬರ್ತೀರಾ?
रायन को बुलाओ, रायन को।
ಮಾಯಮ್ಮ, ಇಟ್ಲೆ 12ಕ್ಕೆ 15 ಕೃಷಿಕರು ಕೆಲ ಕೊಬ್ಬು ಹಂಗ ಬಳ್ಕುಂಜೆಯಲ್ಲಿ.
70,000, 70,000.
ನನ್ನ ಹೆಸರು ರೋಹಿತ್, ಬಳ್ಕುಂಜೆ ನಿವಾಸಿಯಾಗಿದ್ದೇನೆ. ನಮ್ಮ ಗದ್ದೆಯಲ್ಲಿ ನಾವು ಈ ಸರ್ತಿ ಸುಮಾರು 20,000 ಕಬ್ಬನ್ನು ನೆಟ್ಟಿದ್ದೇವೆ. ಮೊದಲಿಗೆ ಸ್ವಲ್ಪ ಕಡಿಮೆ ಮಾಡ್ತಿದ್ದೆವು, 15,000. ಈ ಸರ್ತಿ ಸ್ವಲ್ಪ ಜಾಸ್ತಿ ಮಾಡಿದ್ದೇವೆ. ಮತ್ತು ನಮ್ಮ ಈ ಬಳ್ಕುಂಜೆಯ ಕಬ್ಬುಗಳು ಜಾಸ್ತಿಯಾಗಿ ಹೋಗುವುದು ಒಂದು ಗಣೇಶನ ಹಬ್ಬ, ಗಣೇಶ ಚೌತಿಗೆ, ಮತ್ತು ಕೃಷ್ಣನವರ ತೆನೆ ಹಬ್ಬಕ್ಕೆ, ಕೊರಳ ಹಬ್ಬ ಹೇಳ್ತಾರೆ, ಮರಿಯಮ್ಮನವರ ಹಬ್ಬ, ಅದು ಚರ್ಚ್ಗಳಿಗೆ ಹೋಗ್ತದೆ. ನಮ್ಮದು ಈ ಸರ್ತಿ ಕಬ್ಬು ಜಾಸ್ತಿಯಾಗಿ ಉಡುಪಿ, ಕುಂದಾಪುರ, ಮತ್ತು ಕಿನ್ನಿಗೋಳಿ, ಮ್ಯಾಂಗ್ಳೂರು, ನಿಡ್ಡೋಡಿ ಈ ಸೈಡಿಗೆ ಹೋಗಿದೆ. ಮತ್ತು ಚರ್ಚ್ಗಳಂತ ಹೇಳುವುದಾದರೆ ಶಿವಮೊಗ್ಗ, ಚಿಕ್ಕಮಗಳೂರು, ನಿಡ್ಡೋಡಿ ಮತ್ತು ಕಿನ್ನಿಗೋಳಿ, ಈ 4 ಚರ್ಚ್ಗಳಿಗೆ ಹಾಕ್ತಾ ಇದ್ದೇವೆ ನಾವು. ಮತ್ತು ಈ ಸರ್ತಿ ಸ್ವಲ್ಪ ಮಳೆಯೆಲ್ಲ ಜಾಸ್ತಿ ಬಂದ್ರಿಂದ ನಮ್ಮ ದಾಸ ಕಬ್ಬಿಗೆ ಸ್ವಲ್ಪ ತೊಂದರೆ ಆಗಿದೆ, ಅಂದರೆ ಬಿದ್ದಿದೆ, ಸತ್ತಿದೆ, ಆ ಥರ ಆಗಿದೆ. ನೆರೆ ಬಂದು ಒಂದು 3-4 ದಿನ ನೆರೆ ನಿಂತಿತ್ತು ಇಲ್ಲಿ, ಅದರಿಂದ ಸ್ವಲ್ಪ ಕಷ್ಟ ಆಗಿತ್ತು. ಮತ್ತು ಈಗ ಕೆಲಸದ ಜನರದ್ದು ತೊಂದರೆಯಾಗಿ ಕಬ್ಬು ನೆಡುವವರು ಕಡಿಮೆ ಕಡಿಮೆ ಆಗ್ತಾ ಇದ್ದಾರೆ. ಮೊದಲು ಮೊದಲು ಇಲ್ಲಿ ಒಂದು 50-60 ಜನ ನಡ್ತಾ ಇದ್ರು ಕಬ್ಬು, ಈಗ ಒಂದು 30ಕ್ಕೆ ಬಂದು ನಿಂತಿದ್ದಾರೆ. ಕೆಲಸದ ಜನದ್ದು ತೊಂದರೆ ಆಗಿದೆ. ನಾವೆಲ್ಲ ಈಗ ಬೇರೆ ಕಡೆಯಿಂದ ಕೆಲಸಕ್ಕೆ ಜನ ತಂದು ಮಾಡ್ತಾ ಇದ್ದೇವೆ. ಕೆಲಸದ ಜನರದ್ದೊಂದು ತೊಂದರೆ ಬಿಟ್ಟೆ ಬೇರೆ ಯಾವುದು ಸಹ ತೊಂದರೆ ಆಗ್ತಾ ಇಲ್ಲ. ಈ ಸರ್ತಿ ಒಂದು ಕಪ್ಪು ಕಬ್ಬು ಒಂದು 29-30 ಆ ರೇಂಜಲ್ಲಿ ಹೋಗಿದೆ. ಮತ್ತು ದಾಸ ಅಂತ ಹೇಳ್ತಾರೆ, ಬಿಳಿ ಕಬ್ಬು, ದೇವರಿಡುವ ಕಬ್ಬು, ಅದೊಂದು 34, 35, 36 ತನಕ, ಮತ್ತು ಒಳ್ಳೆ ಕಬ್ಬಿಗೆ 38 ತನಕ ಸಹ ರೇಟ್ ಬಂದಿದೆ. ಯಾವುದು ಬಿಳಿ ಕಬ್ಬಿಗೆ. ದಾಸ ಕಬ್ಬು ಒಂದು 30, 29, 30 ಆ ರೇಂಜಲ್ಲಿ ಉಂಟು. ನಾವು ಜಾಸ್ತಿಯಾಗಿ ಹಟ್ಟಿ ಗೊಬ್ಬರ ಹಾಕೋದು, ನಮ್ಮದು ಜಾಸ್ತಿಯಾಗಿ ಹಟ್ಟಿ ಗೊಬ್ಬರ, ದನದ್ದು ಗೊಬ್ಬರ, ಮತ್ತು ಸುಡು ಮಣ್ಣು ಹಾಕ್ತಾರೆ. ಮತ್ತು ಬೇರೆ ಹಾಕೋದು ತುಂಬ ಕಡಿಮೆ, ವಿರಳ, ಅಷ್ಟು ಹಾಕೋದಿಲ್ಲ. ಅದರೊಟ್ಟಿಗೆ ನಾವು ತರಕಾರಿಗಳನ್ನು ಬೆಳೆಸ್ತೇವಲ್ಲ, ಅದರದ್ದೇ ಗೊಬ್ಬರ ಸಾಧಾರಣ ಅದಕ್ಕೆ ಸಾಕಾಗ್ತದೆ.
ಎಂತ ತರಕಾರಿ ಬೆಳೆಸ್ತೀರಿ?
ಅದರೊಟ್ಟಿಗೆ ನಾವು ನಮ್ಮ ಮುಳ್ಳು ಸೌತೆ ಬೆಳೆಸ್ತೇವೆ, ಬೆಂಡೆ ಹಾಕ್ತೇವೆ, ಬೆಂಡೆಗಳನ್ನು ಸೈಡಲ್ಲಿ ಹಾಕ್ತೇವೆ, ಮತ್ತು ಬೂದು ಕುಂಬಳಕಾಯಿ ಆ ಸೈಡಲ್ಲಿ ಸೈಡಲ್ಲಿ ಹಾಕಿ ಬೆಳೆಸ್ತೇವೆ. ಅದರಿಂದ ಅದರದ್ದೇ ಒಂದು ಬಳ್ಳಿ ಇರ್ತದಲ್ಲ, ಅದೇ ಹಾಕಿದರೆ ಅದೇ ಸಾಧಾರಣ ಗೊಬ್ಬರ ಆಗ್ತದೆ ಅದಕ್ಕೆ. ಮತ್ತು ಅದರ ಮೇಲೆ ದನದ ಗೊಬ್ಬರ, ಹಟ್ಟಿ ಗೊಬ್ಬರಗಳನ್ನು ಹಾಕ್ತೇವೆ.
ಸಾಧಾರಣ ಯಾವ ಟೈಮ್ನಲ್ಲಿ ಹಾಕುದು ನೀವು ಬೀಜ ಬಿತ್ತನೆ?
ನಾವು ಇದನ್ನು ಡಿಸೆಂಬರ್, ಜನವರಿ ಎಂಡ್ ಒಳಗೆ ನೆಟ್ಟಾಗಬೇಕು. ಅಂದರೆ ಚೌತಿ ಹೇಗೆ ಬರ್ತದೆ ಅದರ ಮೇಲೆ ಡಿಪೆಂಡ್ ಆಗಿ ಮಾಡೋದು. ಚೌತಿ ತುಂಬ ಲೇಟ್ ಇದ್ದರೆ ಜನವರಿ ಎಂಡ್ ತನಕ ಸಹ ನಡ್ಬೋದು. ಚೌತಿ ಬೇಗ ಉಂಟಂತಾದರೆ ಅದನ್ನು ಡಿಸೆಂಬರ್ 15 ಒಳಗೆ ನೆಟ್ಟಾಗಬೇಕು.
ಓಕೆ.